ಒಗ್ಗಟ್ಟಾಗಿ ಎಲ್ಲಾದರೂ ಒಂದು ಕಡೆ ನಾವು ಸೇರಿ ನಮ್ಮ ಒಂದು ಇಬ್ಬರು ಸೇರಿ ಸ್ವಾಗತ ಬಯಸಿದರೆ ಭಾಳ ಒಂದು ಗಟ್ಟಿ ಮೆಸೇಜು ಇಡೀ ಕ್ಷೇತ್ರಕ್ಕೆ ಹೋಗ್ತಾ ಇತ್ತು. ರಾಜೀವ್ ಗೌಡರು ಮತ್ತು ಅವರ ಮುಖಂಡರ ಒತ್ತಡ ಅಂತ ಅವ್ರು ಹೇಳಿದರು. ಕಾಂಗ್ರೆಸ್ ಆಫೀಸ್ಗೆ ಸೇರೋಂಥದ್ದು ಅಂತೇಳಿ ನಾವು ಮಾತಾಡಿದ್ದು. ತದನಂತರ ಅವ್ರು ಹೋಗಿ ಅಲ್ಲಿ ಬೈಪಾಸಲ್ಲಿ ನಿಂತ್ಕೊಂಡಾಗ ನಮ್ಮ ಮುಖಂಡರುಗಳು ಸಹ ನಾವು ಇಲ್ಲಿ ನಿಂತ್ಕೊಳ್ಳೋಣ ಅಂಥೇಳಿ ಅಲ್ಲಿ ನಿಂತ್ಕೊಳ್ಳೋಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಅಷ್ಟರ ಬೇರೆ ಇನ್ನೇನು ನಾವಾಗಲಿ ರಾಜೀವ್ ಗೌಡರಾಗಲಿ ಕಿತ್ತಾಡೋಂಥದ್ದು ಆ ಥರದ್ದು ಏನೂ ಇಲ್ಲ. ಏನು ಇವೆಲ್ಲ ನ್ಯೂನ್ಯತೆಗಳಿರೋಂಥದ್ದು ಸರಿಪಡಿಸ್ಕೊಂಡು ಹೋಗೋಂಥದ್ದು ಆಗ್ತದೆ. ಇಬ್ಬರೂ ಸಮಾಧಾನ ಪಟ್ಟರೆ, ಇಲ್ದಿದ್ರೆ ಏನೋ ಹೋಗ್ತಾ ಇರ್ತದೆ. ಇದರಲ್ಲಿ ಯಾರಿಗೇನು ನಷ್ಟ ಆಗೋದಿಲ್ಲ. ನಷ್ಟ ಆಗೋಂಥದ್ದು ರಾಜೀವ್ ಗೌಡ್ರಿಗೆ, ನಮಗೆ ಅಷ್ಟೇ. ಇನ್ನೆಲ್ಲರೂ
ನೀನು ಇಷ್ಟು ಹೇಳ್ತೀಯಲ್ಲ.
ತಮಾಷೆಯಾಗಿ ಮಾಡ್ತಾರೆ. ಈಗ ಯಾವುದು ಚುನಾವಣೆಗಳಿಲ್ಲ. ಚುನಾವಣೆ ಇರೋಂಥದ್ದು ಇನ್ನೂ 3.5 ವರ್ಷಕ್ಕೆ. ಪಕ್ಷ ಸಂಘಟನೆ ಮಾಡೋಂಥದ್ದು ಜವಾಬ್ದಾರಿ, ಕಾರ್ಯಕರ್ತರನ್ನ ಸಜ್ಜುಗೊಳಿಸೋಂಥದ್ದು ಜವಾಬ್ದಾರಿ. ಕೆಲವರಿಗೆ ದಿನಾ ಚುನಾವಣೆ ಮಾಡಿದ ರೀತಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ಕೆಲವರು ಇರ್ತಾರೆ. ಅದಕ್ಕೆಲ್ಲನೂ ಸಹ ನಾವು ಲೀಡರ್ಸ್ ಆದಂಥವ್ರು ಹೆಚ್ಚು ಸೊಪ್ಪು ಯಾರಿಗೆ ಹಾಕಬೇಕು, ಯಾರಿಗೆ ಬಿಡಬೇಕು, ಯಾರಿಗೆ ನಾವು ಹೆಚ್ಚು ಒತ್ತು ಕೊಟ್ಟು ಸರಿ ತಪ್ಪನ್ನ ನಾವು ಆಲೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ರಾಜೇಗೌಡರ ಗಮನಕ್ಕೂ ತಂದಿದ್ದೀವಿ. ನಾವು ಸಹ ನಮ್ಮಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ನಾವು ಸರಿಪಡಿಸ್ಕೊಳ್ತಾ ಇದ್ದೀವಿ. ಕಾರ್ಯಕರ್ತರಲ್ಲಿ ಗೊಂದಲ ಆಗೋಂಥದ್ದು ಏನೂ ಇಲ್ಲ. ಯಾಕಂದರೆ ಈಗ ಭವಿಷ್ಯದಲ್ಲಿ ಬರೋಂಥ ಚುನಾವಣೆ ಅಸೆಂಬ್ಲಿ ಚುನಾವಣೆಗೆ ಇಬ್ಬರ ಗುರಿ ಆಗಿರೋದ್ರಿಂದ ಅದು ವರಿಷ್ಠರ ತೀರ್ಮಾನ ಭವಿಷ್ಯದಲ್ಲಿ ಆಗೋಂಥದ್ರಿಂದ ನಾವೆಲ್ಲ ಸಹ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿದರೆ ನಾವು ಹಂಗೆ ಹೋಗ್ತಾ ಇದ್ದೀವಿ.
ಸರ್, ಅದೇನಿಲ್ಲ.
ಇದ್ರು ಆಸ್ಪತ್ರೆಯಿಂದ ಆಚೆ ಇರಬೇಕಿತ್ತು. ಇಲ್ದಿದ್ರೆ ಹಂಗೂ ನಮ್ಮ ಮಿನಿಸ್ಟ್ರು ಬಂದಿದ್ದಾರೆ ಅಂದರೆ ನಾವು ಹೋಗ್ಬಿಟ್ಟು ಮೌನವಾಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಬೆಂಬಲಿಗರೆಲ್ಲ ಹೋಗಿ ಹಿಂದೆ ನಿಂತು ಆ ಕಾರ್ಯಕ್ರಮ ಉದ್ಘಾಟನೆ ಆಗುವಂಥದ್ದು, ಇಲ್ಲ ಏನೋ ಗುದ್ದಲಿ ಪೂಜೆ ಇರೋಂಥದ್ದು, ಇಲ್ಲ ಅಲ್ಲೇನಾದರೂ ವೀಕ್ಷಣೆ ಮಾಡೋಂಥದ್ದು, ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ಮಿನಿಸ್ಟರ್ಸ್ಗೆ, ಪ್ರೋಟೋಕಾಲ್ ಅಧಿಕಾರಿಗಳಿಗೆ ಹೆಚ್ಚು ನಾವು ಅವ್ರಿಗೆ ಮಾನ್ಯತೆ ಕೊಟ್ಟು ಅವರ ಹಿಂದೆ ಸಹಕಾರ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ ಇತ್ತು. ಅಲ್ಲೆಲ್ಲೋ ಒಂದು ಕಡೆ ಇದೆಲ್ಲನೂ ಸಹ ಏನೋ ಒಂದು ರೀತಿ ಬೇರೆ ನಾವು ಪಕ್ಷದಲ್ಲಿ ನಾನು ಮುಂದೆ ತಾನು ಮುಂದೆ ಅಂದಂಗೆ ವಾತಾವರಣ ಸೃಷ್ಟಿಯಾಗಿದೆ. ಅದು ನಮಗೂ ಬೇಸರ ಇದೆ. ಆ ನಿಟ್ಟಿನಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗಿರೋದು ನಮ್ಮದು ಜವಾಬ್ದಾರಿ. ನಾವು ಎಷ್ಟಾಗ್ತದೋ ಅಷ್ಟು ಮಾಡಿದ್ವಿ. ಭವಿಷ್ಯದಲ್ಲಿ ನಾವಂತೂ ಹೋಗೋದಿಲ್ಲ. ಏನು ಪ್ರೋಟೋಕಾಲ್ ಇರುತ್ತೋ ಆ ಕಾರ್ಯಕ್ರಮಕ್ಕೆ ಅಲ್ಲಿನ ಜನಪ್ರತಿನಿಧಿ ಯಾರು ಇರ್ತಾರೋ ಅವ್ರು ಅಟೆಂಡ್ ಮಾಡೋಂಥದ್ದು. ನಾವು ಆಚೆ ಇದ್ದು ನಮ್ಮ ಪಕ್ಷದ ಮುಖಂಡರನ್ನ ಸ್ವಾಗತ ಬಯಸುವಂಥದ್ದು, ಗೌರವ ಕೊಡೋಂಥದ್ದು, ನಾವು ಏನು ಹೊರಗಡೆ ಏನು ಬೇಕೋ ಅದನ್ನು ನಾವು ಮಾಡೋಂಥದ್ದು ನಾವು ಮಾಡ್ಕೊತೀವಿ.
ಎಲ್ಲರ ಉದ್ದೇಶ.
ಏ ಮಹೇಶ್
ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಶ್ರಮಿಸಬೇಕು, ದುಡಿಬೇಕು. ಪಕ್ಷ ಕಟ್ಟದೆ ನಾ ಮುಂದು ತಾ ಮುಂದು ಅಂತೇಳಿ ನಮ್ಮ ವೀರತ್ವ ಶೂರತ್ವ ಬರೀ ನಾವು ಮೈಕಲ್ ಪ್ರದರ್ಶನ ಮಾಡೋಂಥದ್ದು, ಗುಂಪುಗಾರಿಕೆಯಲ್ಲಿ ಪ್ರದರ್ಶನ ಮಾಡ್ತಾಯಿದ್ರೆ ಲೂಸರ್ಸ್ ನಾವೇ ಕಳ್ಕೊಳ್ಳೋಂಥದ್ದು. ಅದಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಮುಂದೆ ಎಲ್ಲ ಒಂದಾಗಿ ಹೋಗೋದಕ್ಕೆ ವರಿಷ್ಠರು ನಾವಂತೂ ರೆಡಿ ಇದ್ದೀವಿ, ನೋಡೋಣ.
ನೆಕ್ಸ್ಟ್ ಎಲೆಕ್ಷನ್ಗೆ ಇಂಡಿವಿಜುವಲ್ ಆಗಿ
ಗ್ರಾಮ ಪಂಚಾಯತಿ ಎಲೆಕ್ಷನ್ ನಾವೆಲ್ಲ ಚುನಾವಣೆಗಳು ಬರಲಿ, ನೋಡೋಣ.
ಇಲ್ಲ ಆಯ್ತು.
ಯಾರು ದುಡಿತಾವ್ರೆ, ಯಾರು ಕೆಲಸ ಮಾಡ್ತೀರ ಅದನ್ನು ಗುರ್ಸಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಆಗಬೇಕು.
ಏ ಊರಲ್ಲ ಏ.
ಮತ್ತೆ ಇಲ್ಲಿ ದೊಡ್ಡ ಮುಖಂಡರುಗಳು ನಾವು ಕಾಂಗ್ರೆಸ್ ಅಂತ ಎದೆ ತಟ್ಕೊಂಡವರು ಇಲ್ಲಿ ಕುಣಿತಾ ಇರೋ ರಕ್ತದಲ್ಲಿ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಐತೆ ಅಂತ ಇಲ್ಲಿನ ಮುಖಂಡರುಗಳು ಅರ್ಥ ಮಾಡ್ಕೊಬೇಕು. ಸ್ಥಳೀಯವಾಗಿ ಅಜಯ್ ಗೌಡ್ರ ಜೈ, ಪುಟ್ಟಣ್ಣನ ಜೈ, ಅವೆಲ್ಲ ಜೈಕಾರಗಳು ಸರಿನೇ. ಯಾರ ಬ್ಲಡ್ಡಲ್ಲಿ ಎಷ್ಟು ಮಟ್ಟಿಗೆ ಸೇವೆ ಅನ್ನೋದಿದೆ, ಯಾರು ಜನಕ್ಕೆ ಡೌನ್ ಟು ಅರ್ತ್ ಕೆಲಸ ಮಾಡ್ತಾರೆ, ಯಾರಿಗೆ ನಾವು ಮುಖಂಡತ್ವ ಕಟ್ಟಿದ್ರೆ ಭವಿಷ್ಯದಲ್ಲಿ ಶಿಡ್ಲಘಟ್ಟ ಅಭಿವೃದ್ಧಿ ಆಗ್ತದೆ, ಇಲ್ಲಿನ ಯುವಕರಿಗೆ ಒಂದು ಬೆಳಕು ತೋರಿಸೋಂಥ ಕೆಲಸ ನಾಯಕರಾದಂಥವ್ರು ಮಾಡ್ತಾರೆ ಅನ್ನೋ ದೂರದೃಷ್ಟಿ ಎಲ್ಲರಲ್ಲೂ ಬಂದರೆ ನಮ್ಮಂಥವ್ರಿಗೂ ನ್ಯಾಯ ಸಿಗ್ತದೆ. ಇಲ್ದಿದ್ರೆ ಇದೇ ಭಜನೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಏನು ಮಾಡೋಕ್ಕಾಗುತ್ತೆ? ನಮಗೂ ಎಷ್ಟು ಶಕ್ತಿ ಇರ್ತದೆ ಅಷ್ಟು ಹೋರಾಟ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಅಂತೂ ಬಿಟ್ಟಿಲ್ವಲ್ಲ. ನಮ್ಮದು ಸುದೀರ್ಘವಾಗಿ 12-13 ವರ್ಷದ ಪ್ರಯತ್ನ ಕೆಲಸ ಮಾಡ್ತಾ ಇದ್ವಿ, ನಾವು ಪಕ್ಷಾತೀತವಾಗಿ ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅನ್ನೋಂಥದ್ದು ನಾವು ಮೊದಲಿಂದ ಬಂದಿರೋದ್ರಿಂದ ಅದು ಕಂಡುಕೊಂಡು ಮೊನ್ನೆ MP ಎಲೆಕ್ಷನಲ್ಲಿ ನಮ್ಮನ್ನು ಬಳಸ್ಕೊಂಡ್ರು, ಗೌರವಯುತವಾಗಿ ನಡ್ಕೊತೀವಿ ಅಂತ ಹೇಳಿದ್ದಾರೆ. ಅವೆಲ್ಲನೂ ಸಹ ಆದರೆ ನಾವು ಸಹ ಗೌರವಯುತವಾಗಿ ಅವ್ರ ಜೊತೆ ಮುಂದುವರಿಯುವಂಥದ್ದು, ನಮ್ಗೆ ಗೌರವ ಕೊಡ್ತಾ ಇದೆ ಅಂತ ನೆಮ್ಮದಿಯಿಂದ ನಾವು ಪಕ್ಷ ಕಟ್ಟೋಂಥದ್ದು ಆಗ್ತದೆ. ಅಂದರೆ ಕಾರ್ಯಕರ್ತರು ಮುಖಂಡರೆಲ್ಲ ನಮ್ಮಲ್ಲಿರೋರು ಮುಜುಗರ ಪಡ್ತಾಯಿದ್ರೆ ನಮಗೂ ಕಷ್ಟನೇ. ಅದೆಲ್ಲ ಸಹ ಸರಿಪಡಿಸ್ತಾರೆ ಅಂತ ನಾವು ಭಾವಿಸಿದ್ದೀವಿ.
ಸರ್, ಈಗ ನಾಮಿನಿ ಅಂತೇಳಿ ಬಂದಾಗ ಸರ್ಕಾರದ ಪುಟ್ಟು ಆಂಜಿನಪ್ಪ ಅವ್ರ ಬಣಕ್ಕೂ ಕೊಡ್ತಾರೆ, ಈ ಕಡೆ ರಾಜುಗೌಡರ ಬಣ ಅಂತ ಹೇಳಿದ್ರು. ಅದು ಎಲ್ಲಿ ತನಕ ಬಂದು ನಿಂತು ಸರ್ ಅದು?
ನೋಡಿ, ಈಗ ನಾಮಿನೇಷನ್ಸ್ ವಿಚಾರಕ್ಕೆ ಬಂದಾಗ ಇಬ್ಬರನ್ನೂ ಕುಂಡ್ರಿಸಿ ಮಾತಾಡಿದ್ದಾರೆ ಮಂತ್ರಿಗಳು. ಇಬ್ಬರನ್ನೂ ಸಮಾನವಾಗಿ ತಗೊಳ್ಳೋಂಥದ್ದು, ಇಬ್ಬರ ಬಣದ ಏನಾದರೂ ಇದ್ದಂಥ ರೆಪ್ರೆಸೆಂಟೇಟಿವ್ಸ್ನ ಆಯ್ಕೆ ಮಾಡುವಂಥದ್ದು ಅಂತಲೂ ಸಹ ಚರ್ಚೆ ಆಗಿದೆ. ಅದು ಇಲ್ಲಿನ ವರಿಷ್ಠರು ನಮ್ಮ ಮುನಿಯಪ್ಪಣ್ಣವರು, ಅವ್ರ ಮಗ ಶಶಿಧರ್ ಮುನಿಯಪ್ಪ ಅವರ ಒಂದು ಮಾರ್ಗದರ್ಶನದಲ್ಲೂ ಸಹ ಇದೆಲ್ಲ ಆಗ್ತಾ ಇದೆ. ಹಾಗಾಗಿ ಏನು ಗೊಂದಲ ಇಲ್ಲದೆ ಇದೆಲ್ಲ ಮುಗೀತದೆ ಅಂತೇಳಿ ನನ್ನ ಭಾವನೆ.